ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧ ವಿದ್ಯಾಯ ಮಧ್ವಾಯ ಚ ನಮೋ ನಮಃ.
ನಾವು ನಿನ್ನೆ ಸೇರಿದಾಗ ನಾಲ್ಕರ ಮಹತ್ವವನ್ನು ನೋಡಿದ್ವಿ. ಹೇಗೆ ನಾಲ್ಕರಿಂದ ಸೃಷ್ಟಿನೇ ಶುರುವಾಯಿತು ಚತುರ್ಮುಖ ಬ್ರಹ್ಮನಿಂದ ಅಂಥೇಳಿ. ಚತುರ್ವರ್ಣಗಳು, ಹಾಗೆ ನಾಲ್ಕು ವಿಧಗಳು ಬ್ರಾಹ್ಮಣ್ಯದಲ್ಲಿ, ನಾಲ್ಕು ವಿಧಗಳು ಗೃಹಸ್ಥ್ಯದಲ್ಲಿ, ನಾಲ್ಕು ವಿಧಗಳು ಸನ್ಯಾಸದಲ್ಲಿ ಅಂತೆಲ್ಲ ನೋಡಿದ್ವಿ. ವೇದಗಳು ಹೇಗಾಯಿತು ಅಂತೆಲ್ಲ. ಈಗ ಐದನ್ನು ನೋಡೋಣ. ಐದು ಅನ್ನೋದು ಚತುರ್ಮುಖನ ಮಗ ಪಂಚಮುಖನಾದ ಶಿವನ ಸೃಷ್ಟಿಯಾಯಿತು. ಐದು ಅಂದರೆ ಇದು ಪಂಚಮುಖಿ ಸೃಷ್ಟಿಯ ಸಂಕೇತ, ಶಿವನ ಸೃಷ್ಟನೆ. ಮೊದಲು ಲಕ್ಷ್ಮೀನಾರಾಯಣರು ಚತುರ್ಮುಖ ಬ್ರಹ್ಮ ಮತ್ತು ವಾಯುದೇವರನ್ನು ಸೃಷ್ಟಿ ಮಾಡಿ ಸೃಷ್ಟಿಗೆ ಅನುಮತಿಯನ್ನು ಕೊಡ್ತಾರೆ. ಅಲ್ಲಿಂದ ಮುಂದೆ ಚತುರ್ಮುಖನ ಚತುರ್ಮುಖ ಬ್ರಹ್ಮನ ಸೃಷ್ಟಿ ಶುರುವಾಗುತ್ತೆ ಪ್ರಪಂಚದ್ದು. ಅದರಲ್ಲಿ ಮೊದಲು ಮಾಡತಕ್ಕಂಥದ್ದು ಬ್ರಹ್ಮ ರುದ್ರದೇವರ ಸೃಷ್ಟಿಯಾಗ್ತದೆ. ಇಲ್ಲಿಂದ ಏನಾಗುತ್ತೆ ಅಂದರೆ ಸ್ಥೂಲವಾಗಿ ಪ್ರಪಂಚದ ವಿಸ್ತಾರ, ಸ್ಥೂಲವಾಗಿ ಸೂಕ್ಷ್ಮದ ಆಮೇಲೆ ಬರೋಣಂತೆ, ಸ್ಥೂಲವಾಗಿ ಪ್ರಪಂಚದ ವಿಸ್ತಾರ ನಡೀತದೆ. ಈ ಸೃಷ್ಟಿಯೆಲ್ಲ ಪಂಚಮುಖವಾಗಿಯೇ ಬೆಳೆಯುತ್ತೆ. ಪಂಚಮದಿಂದಲೇ ಪಂಚ ಪಂಚ ಪ್ರಪಂಚ ಆಗಿದ್ದು. ಪ್ರಪಂಚ ಅಂತ ಅನ್ನೋದೇ ಪಂಚದಿಂದ ಶುರುವಾದಂಥ ಪ ಪದದ ಶಕ್ತಿ ಅದು. ಎಕ್ಸಾಂಪಲ್ ನೋಡಿ, ಪಂಚಭೂತಗಳು ಮಣ್ಣು, ನೀರು, ಬೆಂಕಿ, ಗಾಳಿ, ಆಕಾಶ. ಪಂಚ ತನ್ಮಾತ್ರೆಗಳು ಗಂಧ, ರಸ, ರೂಪ, ಸ್ಪರ್ಶ, ಶಬ್ದ, ಇದೆಲ್ಲ ಬೇಕಾಗಿರುವಂಥದ್ದು ನಮಗೆ ಸೃಷ್ಟಿಗೂ ಮುಂಚೆ ಆಗಿರುವಂಥದ್ದು ಇವೆಲ್ಲ. ಪಂಚ ಜ್ಞಾನೇಂದ್ರಿಯಗಳು ಮೂಗು, ನಾಲಿಗೆ, ಕಣ್ಣು, ತೊಗಲು, ಕಿವಿ. ಪಂಚ ಕರ್ಮೇಂದ್ರಿಯಗಳು ವಾಕ್ ಅಂದರೆ ಮಾತು, ವಾಕ್, ಪಾಣಿ, ಪಾದ, ಪಾಯು, ಉಪಸ್ಥ. ಪಂಚವಿಧ ಅಂತಃಕರಣ ಅದು ಸೃಷ್ಟಿಯಾಯಿತು. ಅದರಲ್ಲಿ ಮನಸ್ಸು, ಬುದ್ಧಿ, ಅಹಂಕಾರ, ಚಿತ್ತ, ಚೇತನ, ಇದು ಪಂಚವಿಧ ಅಂತಃಕರಣ. ಮುಂದೆ ಪಂಚಪ್ರಾಣಗಳು ಸೃಷ್ಟಿಯಾಯಿತು. ಪಂಚಪ್ರಾಣಗಳು ಅಂತ ಏನಂತೀವಿ ನಾವು? ಪಂಚಪ್ರಾಣ ನನಗೆ ಅಂದರೆ ಪಂಚಪ್ರಾಣಗಳು ಪ್ರತಿಯೊಬ್ಬ ಮನುಷ್ಯನ ದೇಹದಲ್ಲೂ ಪಂಚಪ್ರಾಣಗಳಿರುತ್ತೆ, ಬರೀ ಒಂದು ಪ್ರಾಣ ಅಲ್ಲ. ಪ್ರಾಣ, ಅಪಾನ, ವ್ಯಾನ, ಉದಾನ, ಸಮಾನ. ಇದನ್ನೇ ನಾವು ಅಗ್ನಿಮುಖದಲ್ಲಿ ಅಗ್ನಿಹೋತ್ರ ಮಾಡುವಾಗಲೂ ಇದನ್ನೇ ಹೇಳಬೇಕಾಗಿರೋದು ಪ್ರತಿಯೊಬ್ಬ ಬ್ರಾಹ್ಮಣನೂ ಕೂಡ. ಮತ್ತು ನಾವು ಊಟಕ್ಕೆ ಕೂತ್ಕೊಳ್ಳೋವಾಗ ಪಂಚಾಹುತಿ, ಅಗ್ನಿ ಅಗ್ನಿಯನ್ನು ಆಹುತಿ ಕೊಡ್ತೀವಿ, ಪಂಚಾಹುತಿಯನ್ನು ಕೊಡ್ತೀವಿ, ಅದು ಇದೇನೇ. ಪಂಚಪ್ರಾಣಗಳಿಗೆ ನಾವು ಆಹುತಿಯನ್ನು ಕೊಡೋದು, ಪ್ರಾಣಾಪಾನ ವ್ಯಾನ ಉದಾನ ಸಮಾನ ಅಂತ ಹೇಳಿ. ಅದು ಪಂಚಪ್ರಾಣಗಳಾದವು. ನೆಕ್ಸ್ಟು ಪಂಚ ಉಪಪ್ರಾಣಗಳು ಬಂದವು, ನಾಗ, ಕೂರ್ಮ, ಕೈಕಲ, ದೇವದತ್ತ ಮತ್ತು ಧನಂಜಯ ಅಂತ. ಅದು ಡೀಟೇಲ್ಸು ನಿಮಗೆ ಸ್ವಲ್ಪ ಕನ್ಫ್ಯೂಸ್ ಆಗ್ಬೋದು, ಮತ್ತೆ ನೋಡೋಣ. ಪಂಚಕೋಶಗಳು ಬಂದವು ನೆಕ್ಸ್ಟು. ಅದರಲ್ಲಿ ಯಾವುದು ಪಂಚಕೋಶಗಳು ಎಲ್ರಿಗೂ ಗೊತ್ತಿದೆ, ಆದರೆ ಇದೇ ಪಂಚಕೋಶಗಳು ಅಂತ ಗೊತ್ತಿಲ್ಲ ಅಷ್ಟೇ ನಮಗೆ. ಅನ್ನಮಯ, ಪ್ರಾಣಮಯ, ಮನೋಮಯ, ವಿಜ್ಞಾನಮಯ, ಆನಂದಮಯ ಕೋಶ.
ಆನಂದಮಯ ಕೋಶಕ್ಕೆ ಎಕ್ಸಾಂಪಲ್ಲು ನಾವು ಮಾಡುವಂಥ ನಿದ್ರೆ. ನಿದ್ರೆಯಲ್ಲಿ if you do a sound sleep, ಅಂದರೆ ಗೊರಕೆ ಹೊಡ್ಕೊಂಡು ಸೌಂಡ್ ಅಲ್ಲ, ಸೌಂಡ್ ಸ್ಲೀಪ್ ಅಂದರೆ ಬ್ಲಿಸ್ಫುಲ್ ಸ್ಲೀಪ್ ಸ್ಲೀಪ್ ಮಾಡಿದ್ರೆ ಏನು ಆನಂದ ಸಿಗುತ್ತದೆ ಅದು ಆನಂದಮಯ ಕೋಶದಿಂದ ಸಿಗುವಂಥದ್ದು. ಅನ್ನಮಯ ಅಂದರೆ ನಮ್ಮ ದೇಹನೇ ಅನ್ನಮಯ. ದೇಹ ಬೆಳೀಬೇಕು, ದೇಹ ಚೆನ್ನಾಗಿರಬೇಕು ಅಂದರೆ ಅನ್ನ ಬೇಕು, ಅನ್ನಮಯ ಕೋಶ ಅದು. ನೆಕ್ಸ್ಟು ಅದರೊಳಗಡೆ ಇರುವಂಥದ್ದು ಸ್ಥೂಲ ಸೂಕ್ಷ್ಮವಾಗಿರುವಂಥದ್ದು ಪ್ರಾಣಮಯ ಕೋಶ. ಅನ್ನಮಯ ಸರಿಯಾಗಿದ್ದರೆ ಪ್ರಾಣಮಯ ಕೆಲಸ ಮಾಡ್ತಾ ಇರುತ್ತೆ. ಅದಾದ ತಕ್ಷಣ ನಮ್ಮ ಬುದ್ಧಿ ಅದೇ ಅದೆರಡು ಇದ್ದರೆ ಆಗಲ್ವಲ್ಲ, ನಮಗೆ ಬುದ್ಧಿನೂ ಸರಿಯಾಗಿರಬೇಕು. ಬರೀ ತಿನ್ಕೊಂಡು ಉಣ್ಕೊಂಡು ಸುಮ್ಮನೆ ಒಂದು ಕಡೆ ಕೂತಿದ್ರೆ ಬೊಂಬೆ ಥರ ಯೂಸ್ ಇಲ್ಲ. ಹಾಗಾಗಿ ನೆಕ್ಸ್ಟ್ ಅದಕ್ಕೆ ಬೇಕಾಗಿರುವಂಥದ್ದು ಬುದ್ಧಿ, ಮನೋಮಯ ಕೋಶ. ಅಲ್ಲಿ ರುದ್ರದೇವರು ನಿಯಾಮಿಸ್ತಾನೆ ಕೂತ್ಕೊಂಡು. ನೆಕ್ಸ್ಟ್ ಮನೋಮಯ ಕೋಶ. ಅದಿದ್ದರೆ ಒಂದೇ ಸಾಲಲ್ವಲ್ಲ, ನಾವು ವಿಶ್ಲೇಷಣೆ ಮಾಡಬೇಕು, ಯಾವುದು ಸರಿ ಯಾವುದು ತಪ್ಪು, ಇದು ಕರೆಕ್ಟಾ ಇಲ್ವಾ, ನಾನು ಮಾಡ್ತಿರೋದು ಸರಿಯೋ ಇಲ್ವಾ, ನಡೀತಿರೋದು ಸರಿಯೋ ಇಲ್ವಾ ನಮ್ಮ ಮುಂದೆ ಅನ್ನೋದನ್ನು ತಿಳ್ಕೊಬೇಕಾದ್ರೆ ವಿಜ್ಞಾನಮಯ ಕೋಶ ಕೆಲಸ ಮಾಡ್ತದೆ ಅಲ್ಲಿ. ಹಾಗಾಗಿ ಪಂಚಕೋಶಗಳು ಶುರುವಾಯಿತು: ಅನ್ನಮಯ, ಪ್ರಾಣಮಯ, ಮನೋಮಯ, ವಿಜ್ಞಾನಮಯ, ಆನಂದಮಯ ಕೋಶ. ಅದಾದ ಮೇಲೆ ಪಂಚ ಋತುಗಳು ಸೃಷ್ಟಿಯಾದವು. ವಸಂತ, ಗ್ರೀಷ್ಮ, ವರ್ಷ, ಶರತ್, ಹೇಮಂತ ಋತು. ಒಂದು ವರ್ಷ ಐದು ಥರದಲ್ಲಿ ಭಾಗವಾಗಿದೆ ಅದಿದು. ಹೇಮಂತ ಮತ್ತು ಶಿಶಿರ ಕಾಲವನ್ನು ಚಳಿಗಾಲ ಎಂದು ಒಂದೇ ಋತು ಅಂತ ಪರಿಗಣಿಸ್ತಾರೆ ವೇದಶಾಸ್ತ್ರಗಳಲ್ಲಿ, ಅದು ಸಮ್ಮತ ಕೂಡ. ವರ್ಷಗಳಲ್ಲೂ ಪಂಚವಿಧಿ: ಸಂವತ್ಸರ, ಅನುವತ್ಸರ, ವತ್ಸರ, ಇಡಾವತ್ಸರ, ಪರಿವತ್ಸರ ಅಂತ. ಅದೇ ಥರ ಹನ್ನೆರಡು ರಾಶಿಗಳಲ್ಲಿ ಸೂರ್ಯನ ಪರಿವರ್ತನೆ ಕಾಲದ ಸೂರ್ಯನ ಸಂವತ್ಸರ ಮುನ್ನೂರ ಹದಿನೆಂಟು ಮುನ್ನೂರ ಅರವತ್ತೈದು ಕಾಲು ದಿನಗಳು, three sixty five one fourth. ಚೈತ್ರದಿಂದ ಫಲ್ಗುಣದ ತನಕ ಹನ್ನೆರಡು ತಿಂಗಳುಗಳಿದೆ. ಚಂದ್ರನಲ್ಲಿ ಪರಿವರ್ತನೆ ಕಾಲ ಅನುವತ್ಸರ ಆಗತ್ತೆ, ಅದು ಮುನ್ನೂರೈವತ್ತೈದು ದಿನಗಳಾಗತ್ತೆ. ಇವೆರಡರ ಸಮ ಸರಾಸರಿ ಸಮಾನ ಅಂದರೆ ಸರಾಸರಿ ಆ್ಯಾವ್ರೇಜ್ ತೊಗೊಂಡ್ರೆ ವತ್ಸರ ಮುನ್ನೂರ ಅರವತ್ತು ದಿನಗಳು ಬರುತ್ತೆ. ಹನ್ನೆರಡು ತಿಂಗಳುಗಳಿಂದ ನಕ್ಷತ್ರಗಳ ಪರಿವರ್ತನೆ ಕಾಲ ಇಡಾವತ್ಸರ ಆಗುತ್ತೆ. ಇಪ್ಪತ್ತೇಳು ನಕ್ಷತ್ರ ಹನ್ನೆರಡು ಅಂತ ತೊಗೊಂಡ್ರೆ ಮುನ್ನೂರ ಇಪ್ಪತ್ತ್ನಾಲ್ಕು ದಿನ ಆಗುತ್ತೆ. ಇದೆಲ್ಲವನ್ನೂ ನಾವು ಭಾಗವತದಲ್ಲೇ ಆಗಲಿ ವೇದ ಪುರಾಣಗಳಲ್ಲೇ ಆಗಲಿ ನೋಡ್ತಾ ಹೋಗ್ಬೋದು. ಮುನ್ನೂರ ಇಪ್ಪತ್ತ್ನಾಲ್ಕು ಅಂದರೂ ಒಂದು ವರ್ಷನೇ, ಮುನ್ನೂರ ಅರವತ್ತಂದರೂ ಒಂದು ವರ್ಷನೇ, ಮುನ್ನೂರ ಅರವತ್ತೈದು ಕಾಲು ಅಂದರೂ ಒಂದು ವರ್ಷನೇ. ಅದನ್ನು ಯಾವ ಥರ ಕ್ಯಾಲ್ಕುಲೇಟ್ ಮಾಡಬೇಕು ಅನ್ನೋದನ್ನು ಭಾಗವತದಲ್ಲಿ ಸ್ಪಷ್ಟವಾಗಿ ಹೇಳಿದೆ. ಅದು ರಾಶಿಯಿಂದ ರಾಶಿಗೆ ಗುರುಗ್ರಹದ ಪರಿವರ್ತನೆ ಕಾಲ, ಚೇಂಜ್ ಚೇಂಜ್ ಓವರ್ ಟೈಮ್ ಇದೆಯಲ್ಲ, ಅದು ಪರಿವತ್ಸರ. ಅದು ಸುಮಾರು ಮುನ್ನೂರ ತೊಂಬತ್ತು ದಿನಗಳು. ಸೊ ಮುನ್ನೂರ ತೊಂಬತ್ತು ದಿನಗಳು ಕೂಡ ಒಂದು ವರ್ಷ ಅಂತಲೇ ಕನ್ಸಿಡರ್ ಆಗೋದು. ರಾಮ್ ಇದನ್ನು ಎಕ್ಸಾಂಪಲ್ ನೋಡಬೇಕಾದ್ರೆ ಬೆಸ್ಟ್ ಎಕ್ಸಾಂಪಲ್ ರಾಮಾಯಣದಲ್ಲಿ ಬರುತ್ತೆ. ಒಂದು ಕಡೆ ರಾಮಾಯಣದಲ್ಲಿ ಬರುತ್ತೆ ರಾಮ ಹತ್ತು ಸಾವಿರ ವರ್ಷ ರಾಜ್ಯಭಾರ ಆಳ್ದ ಅಂತ, ಭಾಗವತದಲ್ಲಿ ಬರುತ್ತೆ ಹನ್ನೊಂದು ಸಾವಿರ ವರ್ಷ ಮಾಡ್ದ ಅಂತ. ಇದು ನಾನು ಹೇಳಿದಾಗೆ ಮೇಲ್ ತೋರೋ ಭಾಷೆ, ಗುಹ್ಯ ಭಾಷೆ ಅಲ್ಲ ಇದು. ಜನಗಳು ಏನಪ್ಪ ಇದು ಪುರಾಣ ಬರೀ ಸುಳ್ಳು, ಒಂದೊಂದು ಕಡೆ ಒಂದೊಂದು ಹೇಳ್ತಾರೆ. ರಾಮಾಯಣದಲ್ಲಿ ರಾಮ ಹತ್ತು ಸಾವಿರ ವರ್ಷ ಇದ್ದ ಅಂತಾರೆ ಭೂಮಿ ಮೇಲೆ, ಭಾಗವತದಲ್ಲಿ ಹನ್ನೊಂದು ಸಾವಿರ ವರ್ಷ ಇರ್ತಾನೆ ಅಂತಾರೆ. ಯಾವ ಫಸ್ಟ್ ಆಫ್ ಆಲ್ ಅಷ್ಟು ವರ್ಷ ಇರೋಕ್ಕೆ ಆಗಲ್ಲ, ಅದರ ಮೇಲೆ ಒಂದೊಂದು ಕಡೆ ಒಂದೊಂದು ಹೇಳಿದ್ದಾರೆ, ಸುಳ್ಳು ಅಂತ ಬಿಟ್ಬಿಡ್ತಾರೆ. ಆದರೆ ನಾವು ಅದರ ಗುಹ್ಯ ಭಾಷೆಯನ್ನು ಅರ್ಥ ಮಾಡಿಕೊಂಡ್ರೆ ಹನ್ನೊಂದು ಸಾವಿರ ವರ್ಷ ಅನ್ನೋದೂ ಸರಿ, ಹತ್ತು ಸಾವಿರ ವರ್ಷ ಬದುಕಿದ್ದ ರಾಮ ಅನ್ನೋದೂ ಸರಿ. ಅದನ್ನು ಈ ತರಹದ ವರ್ಷಗಳ ಕ್ಯಾಲ್ಕುಲೇಷನ್ ಮೇಲೆ ಒಂದು ಸರ್ತಿ ಮುನ್ನೂರ ಇಪ್ಪತ್ತ್ನಾಲ್ಕು ದಿನಗಳನ್ನು ತಗೊಂಡು ಕ್ಯಾಲ್ಕುಲೇಟ್ ಮಾಡಿದಾಗ ಹನ್ನೊಂದು ಸಾವಿರ ವರ್ಷ ಬರುತ್ತೆ. ಮುನ್ನೂರ ತೊಂಬತ್ತು ದಿನಗಳ ಕಾಲವನ್ನು ತೊಗೊಂಡು ಕ್ಯಾಲ್ಕುಲೇಟ್ ಮಾಡಿದಾಗ ಹತ್ತು ಸಾವಿರ ವರ್ಷ ಬರುತ್ತೆ ಅವನ ಆಯುಷ್ಯನ ಅವಧಿ. ಹೀಗೆ ನಾವು ನಾನಾ ಗ್ರಂಥಗಳಿಂದ ಸೇರಿ ಓದಿ ಸಮೀಕ್ಷೆ ಮಾಡಿ ಅದರ ಅರ್ಥವನ್ನು ಮಾಡೋದ್ರಿಂದ ನಮಗೆ ಅರ್ಥ ಕರೆಕ್ಟಾಗಿ ತಿಳಿತಾ ಹೋಗುತ್ತೆ, ತೆರ್ಕೊಳ್ತಾ ಹೋಗುತ್ತೆ. ಇದನ್ನು ಮಾಡೋದಕ್ಕೆ ನಮಗೆ ಪಂಚಕೋಶಗಳಲ್ಲಿ ಒಂದು ಮನೋಮಯ ಕೋಶ ಚೆನ್ನಾಗಿರಬೇಕು, ಒಂದು ವಿಜ್ಞಾನಮಯ ಕೋಶ ಚೆನ್ನಾಗಿರಬೇಕು. ರುದ್ರದೇವರು ಮತ್ತು ಕೂತ್ರೆ ಒಳಗಡೆ ಈ ಎರಡು ಮನೋಮಯ ಕೋಶ ನಮಗೆ ಚೆನ್ನಾಗಿ ಕೆಲಸ ಮಾಡುತ್ತೆ, ತಾನಾಗಿ ತಾನೇ ತಿಳಿಸ್ತಾ ಹೋಗುತ್ತೆ. ಹಾಗಾಗಿ ಅದರ ಎಕ್ಸಾಂಪಲ್ ಕೊಟ್ಟೆ ನಾನು. ಮತ್ತು ನೆಕ್ಸ್ಟು ಇತಿಹಾಸ ಪುರಾಣಗಳನ್ನು ಸೇರಿ ವೇದಗಳು ಐದಾದವು. ಮೂರು ವೇದಗಳು ಅಂತ ಹೇಳಿದ್ದೆ, ಇತಿಹಾಸ ಪುರಾಣ ಸೇರಿದ್ರೆ ಐದಾಯಿತು. ಕಾಲನಿರ್ಣಯಕ್ಕೆ ಐದು ಅಂಗಗಳಾದವು ಕಾಲನಿರ್ಣಯ ಮಾಡೋದಕ್ಕೆ. ಯಾವ್ಯಾವುದದು? ತಿಥಿ, ವಾರ, ನಕ್ಷತ್ರ, ಯೋಗ, ಕರಣ. ನೆಕ್ಸ್ಟು ತ್ರೇತಾಗ್ನಿ ಪಂಚಾಗ್ನಿ ಆಯಿತು. ನೆಕ್ಸ್ಟು ಈ ಪಂಚವಿಧದಲ್ಲಿ ಪ್ರಪಂಚದ ಪಂಚಾತ್ಮನಾಗಿ ಭಗವಂತ ತುಂಬಿದ. ಪ್ರಪಂಚದ ನಾವು ದೇಹದಲ್ಲಿ ಪಿಂಡಾಂಡದಲ್ಲಿ ಮತ್ತು ಬ್ರಹ್ಮಾಂಡದಲ್ಲಿ ಪಂಚ ಪಂಚಪ್ರಾಣಗಳನ್ನು ನೋಡಿದ್ವಿ. ಹಾಗೆ ಪಂಚವಿಧ ಪ್ರಪಂಚದಲ್ಲಿ ಪಂಚಾತ್ಮನಾಗಿ ಆ ವಾಯುದೇವರ ಒಳಗಡೆ ಕೂಡ ಕೂತ್ ಕೂತ್ಕೊಂಡು ಐದು ಥರ ಭಗವಂತ ತುಂಬಿದ. ಯಾವುದದು? ವಾಸುದೇವ, ಸಂಕರ್ಷಣ, ಪ್ರದ್ಯುಮ್ನ, ಅನಿರುದ್ಧ, ನಾರಾಯಣ. ಈ ಐದು ರೂಪದಲ್ಲಿ ಭಗವಂತ ಬ್ರಹ್ಮಾಂಡದಲ್ಲೂ ತುಂಬಿದ, ಪಿಂಡಾಂಡದಲ್ಲೂ ತುಂಬಿದ. ಮುಖ್ಯ ಪ್ರಾಣನೂ ಅದೇ ಥರ ಭಗವಂತನಲ್ಲಿ ಭಗ ಒಳಗಡೆ ಕೂತು ಭಗವಂತ ಅವನಲ್ಲಿ ಕೂತ. ಮುಖ್ಯ ಪ್ರಾಣನೂ ಪಂಚರೂಪದಿಂದ ತುಂಬಿದ. ಪ್ರಾಣ, ಅಪಾನ, ವ್ಯಾನ, ಉದಾನ, ಸಮಾನ. ಇದನ್ನೇ ನಾನು ಹೇಳಿದ ಪಂಚಕೋಶಗಳು ಅಂತ. ಈ ಥರ ಎಲ್ಲವೂ ಐದಾಗ್ತಾ ಹೋಯಿತು. ಹೀಗೆ ಐದರ ವಿಸ್ತಾರ ನಡೀತಾ ನಡೀತಾ ನೆಕ್ಸ್ಟು ಆರಕ್ಕೆ ಬರಬೇಕು ನಾವು. ಐದರ ಚಿಂತನದ ಉಪಸಂಹಾರ ಇವತ್ತು ಮಾಡೋಣ ಇಲ್ಲಿಗೆ. ನಾಳೆ ದಿನ ಸೇರಿದಾಗ ಆರಕ್ಕೆ ಆರು ಏನಾಯಿತು ಅನ್ನೋದನ್ನು, ಆರು ಇನ್ನೊಂಚೂರು ವಿಸ್ತಾರವಾಗಿದೆ, ಅದನ್ನು ನಾಳೆ ಸೇರಿದಾಗ ನೋಡೋಣ. ಆರು ಏಳು ಎರಡೂ. ಶ್ರೀಕೃಷ್ಣ ಅರ್ಪಣಮಸ್ತು.